ಏನು ಪ್ರಸನ್ನ, ಲೋನ್ ಆಯ್ತಾ?
ಏನೂ ಆಗಿಲ್ಲ.
ಅಪ್ಲೈ ಮಾಡಿ ಎಷ್ಟು ತಿಂಗಳಾಯ್ತು?
ಎರಡು ತಿಂಗಳಾಯ್ತು.
ಸರಿ, ಫೋನ್ ನಂಬರ್ ಕೊಡು, ನಾನು ಮಾಡಿ ಕೇಳ್ತೀನಿ.
Nine double four nine three two eight five zero seven.
Hello
Sir ನಮಸ್ತೆ ಸರ್, anandapuraದಿಂದ ಪ್ರಸನ್ನ ಅವರು ಲೋನಿಗೆ ಹಾಕಿದ್ರಲ್ಲ, ಆಯ್ತಾ ಸರ್ ಅದು?
ಆಗುತ್ತೆ ಕಣ್ರಿ, ಹತ್ತು ಗಂಟೆಗೆಲ್ಲ ಆಗುತ್ತೆ, ಇನ್ಫಾರ್ಮ್ ಮಾಡ್ತೀವಿ.
ಸರಿ ಸರ್.
ಹತ್ತು ಗಂಟೆಯ ನಂತರ.
ಯಾರು ನೋಡ್ರಿ.
ಹಲೋ
ಸರ್, ಪ್ರಸನ್ನ ಅವ್ರದ್ದು ಲೋನ್ ಹತ್ತು ಗಂಟೆಗೆ ಆಗತ್ತಂತ ಹೇಳಿದ್ರಲ್ಲ ಸರ್, ಆಯ್ತಾ ಸರ್?
ರೀ, ಇನ್ನೂ ಆಗಿಲ್ಲ ಕಣ್ರಿ, ಒಂದ್ ಗಂಟೆಗೆಲ್ಲ ಆಗುತ್ತೆ, ಇನ್ಫಾರ್ಮ್ ಮಾಡ್ತೀನಿ ಬಿಡಿ.
ಒಂದು ಗಂಟೆಗಾ? ಆಯ್ತು ಸರ್.
ಒಂದು ಗಂಟೆಯ ನಂತರ.
ಸರ್, ಒಂದು ಗಂಟೆಗೆ ಆಗತ್ತಂತ ಹೇಳಿದ್ರಲ್ಲ ಸರ್, ಪ್ರಸನ್ನ ಅವ್ರದ್ದು ಲೋನ್ ಆಯ್ತಾ ಸರ್?
ರೇ, ಇನ್ನೂ ಆಗಿಲ್ಲ ಕಣ್ರಿ. ರೀ, ಏನ್ರಿ ಆಗ್ಬೇಕು ನೀವು?
Friend sir.
ರೇ, ಲೋನ್ ತಗೊಳ್ಳೋರೆ ಸುಮ್ನವ್ರ, ನೀವ್ ಯಾಕ್ರಿ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತೀರಾ ರೀ?
ಸರ್, ನನ್ನ ಹತ್ರ ಅವನು ಹತ್ತು ಸಾವಿರ ರೂಪಾಯಿ ಸಾಲ ತಗೊಂಡಿದ್ದಾನೆ. ನೀವು ಸಾಲ ಕೊಟ್ರೆ ನನ್ನ ಸಾಲ ಕ್ಲಿಯರ್ ಮಾಡ್ತಾನೆ. ಬೇಗ ಮಾಡಿ ಸರ್.
ರೇ, ಕ್ಯಾನ್ಸಲ್ ಮಾಡ್ರಿ ಎಲ್ಲನೂ.
ಲೋನು ಹಾಳು ಮಾಡ್ಬಿಟ್ಟ.